ಕೇಂದ್ರ ಸರ್ಕಾರದ ಒಬ್ಬರು ಸಚಿವೆಯಾಗಿ ದಕ್ಷಿಣ ಕನ್ನಡದ ಮೇಲೆ ಅಷ್ಟೊಂದು ಪ್ರೀತಿ ಇತ್ತು, ಕೇವಲ ಗೂಬೆಯನ್ನೇ ಕೂರಿಸ್ತಕ್ಕಂಥ ಇವರಿಗೆ ಯಾಕೆ ಬೇಕು ಆ ಸಚಿವ ಸ್ಥಾನ? ಒಟ್ಟಿಗೆ ಅಧಿಕಾರವನ್ನು ಇಟ್ಟುಕೊಂಡು ಕೇಂದ್ರ ಸರ್ಕಾರ ಅಧಿಕಾರದಲ್ಲಿ ಇರುವಾಗ ಕೂಡ ಇವರು ಈ ರೀತಿಯ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಪಂಚ ಗ್ಯಾರಂಟಿ ಯೋಜನೆಗಳನ್ನು ಪಡೀತಕ್ಕಂಥ ಮಹಿಳೆಯರು ಎಷ್ಟಿದ್ದಾರೆ, ಎಷ್ಟು ಜನ ತಗೊಳ್ತಾರೆ ತಮ್ಮ ಗ್ರಾಮದಲ್ಲಿ? ನೀವು ಬೇಕಾದ್ರೆ ಸರ್ವೆ ಮಾಡಿಸಿ ತಮ್ಮ ಕಾರ್ಯಕರ್ತರಿಂದ. ಇಂಥ ಮಾತುಗಳನ್ನು ತಾವು ಹೇಳಿದರೆ ಖಂಡಿತವಾಗಿ ಕೂಡ ನೀವು ನಮ್ಮ ಜಿಲ್ಲೆಯ ಮೇಲೆ ಕ್ಷಮೆ ಕೇಳಬೇಕು. ಇವರಿಗೂ ನಮ್ಮ ಜಿಲ್ಲೆಯ ಮೇಲೆ ಅಷ್ಟು ಪ್ರೀತಿ ಕಾಳಜಿಯಲ್ಲಿ ಇಡ್ತಿದ್ರೆ ಒಂದು ಬಂದು ವಿಸಿಟ್ ಮಾಡಿ ಹೋಗ್ಬೋದಿತ್ತಲ್ಲ ಇವರಿಗೆ. ಅಂಥ ಸಂದರ್ಭಗಳು ಬಂದ ಮೇಲೆ ಮತ್ತಾದ್ರೂ ಬರ್ಬೋದಿತ್ತಲ್ಲ ಅಟ್ಲೀಸ್ಟ್. ಇವತ್ತು ನಮ್ಮ ಕೇಂದ್ರದ ಸಚಿವೆಯಾಗಿರ್ತಕ್ಕಂಥ ಶೋಭಾ ಕಾರಂದ್ಲಾಜೆಯವರು ನಿನ್ನೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಸಚಿವೆಯಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆಯವರ ಹೇಳಿಕೆ ತೀರಾ ಬಾಲಿಶತನದ್ದು ಅಂತ ಹೇಳಲಿಕ್ಕೆ ನಾವಿವತ್ತು ಇಚ್ಛೆ ಪಡ್ತಾ ಇದ್ದೇನೆ. ತಾವು ಹೊಂದಿರತಕ್ಕಂಥ ಘನತೆಯನ್ನು ಕೂಡ ಒಂದು ಗಾಳಿಗೆ ತೂರಿ ಮಾಧ್ಯಮಗಳ ಮುಂದೆ ನಿಂತು ಕೇವಲವಾಗಿ ಶೋಭಾ ಕರಂದ್ಲಾಜೆಯವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಬಯಸುವ ನಾಗರಿಕರ ಇವತ್ತು ಮನವನ್ನು ಕೂಡ ನೋಯಿಸಿದ್ದಾರೆ. ನಾವೆಲ್ಲರೂ ನೋಡಿದಂತೆ ಇವತ್ತು ಶೋಭಾ ಕರಂದ್ಲಾಜೆಯವರು ಮಾತನಾಡುವಂಥ ಜಿಲ್ಲೆಗೆ ಅಶಾಂತಿಗೆ ಯಾರು ಕಾರಣ ಎಂಬ ಸ್ಪಷ್ಟ ಅರಿವಿದ್ರೂ ಕೂಡ ರಾಜಕೀಯ ಕಾರಣಕ್ಕಾಗಿ ಅದನ್ನು ಹೇಳದೆ ಉಸ್ತುವಾರಿ ಸಚಿವರ ಮೇಲೆ ತೀರಾ ಗೂಬೆ ಕೂರಿಸಿದ್ದಾರೆ. ಸಚಿವರ ವ್ಯಕ್ತಿತ್ವಕ್ಕೆ ಕೂಡ ಒಂದು ಮಸಿ ಬಳಿಯುವ ಪ್ರಯತ್ನಕ್ಕೆ ಸಿಕ್ಕ ಅವಕಾಶಗಳನ್ನು ಬಳಸುತ್ತಿರುವ ಶೋಭಾ ಕರಂದ್ಲಾಜೆಯವರ ಆರೋಪವನ್ನು ಇವತ್ತು ನಾವೆಲ್ಲರೂ ಕೂಡ ಅಲ್ಲಗಳೀತಾ ಇದ್ದೇವೆ. ಅವರ ಮಾತುಗಳು ಹೇಗಿತ್ತು ಅಂತ ಹೇಳಿದರೆ, ಪ್ರಚೋದನಾತ್ಮಕವಾಗಿ ಬಿಂಬಿಸಿ ಜಿಲ್ಲೆಯ ಶಾಂತಿಯನ್ನು ಹದಗೆಡಿಸಲು ಪ್ರಯತ್ನಿಸುತ್ತಿರುವ ಅವರನ್ನು ಬಿಟ್ಟು ಇವತ್ತು ರಚನಾತ್ಮಕವಾಗಿ ರಾಜಕೀಯವನ್ನು ಮಾಡುವಂಥ ಹೇಳಿಕೆಯನ್ನೇ ಅವರ ಪತ್ರಿಕಾಗೋಷ್ಠಿಯಲ್ಲಿ ನಾವು ಕಂಡಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ಅವ್ರು ಹೇಳಿದರು, ನಾನು ಪುತ್ತೂರಿನವಳು, ಪುತ್ತೂರಿನಲ್ಲಿ ಹುಟ್ಟಿ ಬೆಳೆದವಳು, ಈ ಜಿಲ್ಲೆ ನಾವು ಸಣ್ಣದಿರುವಾಗಲಿಂದ ಇಲ್ಲಿ ಕೋಮುಗಲಭೆಗಳು ಆಗ್ತಾ ಇದೆ ಎನ್ನುವಂತಹ ಮಾತನ್ನು ಕೂಡ ಹೇಳಿದರು. ನಾವು ಅವರಿಗೊಂದು ಪ್ರಶ್ನೆಯನ್ನು ಕೇಳ್ತೇವೆ, ನೀವು ಇದನ್ನೆಲ್ಲ ಕಂಡವರು, ಸಣ್ ಸಣ್ಣದಿರುವಾಗಲೇ ಕೋಮುಗಲಭೆಗಳು ಆಗ್ತಾ ಇದೆ, ತಾವು ಇಂತಹ ಒಂದು ಉನ್ನತ ಸ್ಥಾನಕ್ಕೆ ಬಂದ್ರಿ, ತಾವು ಶಾಸಕರಾದ್ರಿ, ಸಚಿವ ಸಂಸದರಾದ್ರಿ, ರಾಜ್ಯದ ಮಂತ್ರಿಗಳಾದ್ರಿ, ಈಗ ಪ್ರಸ್ತುತ ನಮ್ಮ ಸಂಸದರಾಗಿ ದೇಶದ ಸಚಿವರು ಕೂಡ ತಾವು ಆಗಿದ್ದೀರಿ. ನಿಮಗೆ ಬಹಳಷ್ಟು ಅವಕಾಶಗಳಿತ್ತು. ಈ ಎಲ್ಲ ತಾವು ಕಂಡಂತಹ ನಮ್ಮ ಜಿಲ್ಲೆಯ ಬಗ್ಗೆ ಅದೆಷ್ಟೋ ಒಂದು ಪ್ರೀತಿ ಅನ್ನ ತಾವು ಹೊಂದಿದ್ರೆ ನಿಮ್ಮ ಸರ್ಕಾರ ರಾಜ್ಯದಲ್ಲೂ ಇದ್ದರು, ಕೇಂದ್ರದಲ್ಲಿ ಒಟ್ಟೊಟ್ಟಿಗೆ ಇದ್ದಂತಹ ಸಂದರ್ಭದಲ್ಲಿ ಕೂಡ ಇದನ್ನೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಏನು ಕೋಮುಗಲಭೆಗಳಿವೆ ಅದನ್ನು ನಿಲ್ಲಿಸುವಂಥ ಶಕ್ತಿ ನಿಮ್ಮಲ್ಲಿತ್ತು. ನೀವು ಅದಕ್ಕೆ ಪ್ರಯತ್ನವನ್ನೇ ಮಾಡಲಿಲ್ಲ. ಇವತ್ತು ನೀವು ನಿಮ್ಮ ಕುಟುಂಬ ನೀವು ಬಹಳಷ್ಟು ಸಂತೋಷದಲ್ಲಿ ಇದ್ದೀರಿ. ಅಧಿಕಾರಕ್ಕೆ ಹೋದ್ರಿ, ಮೇಲೆ ಹೋದ್ರಿ, ಸಂತೋಷ ಇರಿ, ನೀವು ಇವತ್ತು ಸಂತೋಷವಾಗಿದ್ದೀರಿ. ಆದರೆ ಯಾರ್ಯಾರದೋ ಬಡವರ ಮಕ್ಕಳನ್ನು ಇಂಥ ಹೀನ ಕೃತ್ಯಗಳಿಗೆ ತಾವು ಪ್ರಚೋದನಾತ್ಮಕವಾಗಿ ಭಾಷಣ ಮಾಡಿ ಅವರನ್ನು ಒಬ್ಬೇರಿಸ್ತಿದ್ದೀರಿ ಅನ್ನೋದನ್ನು ಕೂಡ ನಿಮ್ಮ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಾವು ಕಂಡಿದ್ದೇವೆ. ಇನ್ನೊಂದು ಪ್ರಮುಖ ವಿಷಯ ಅವರು ಮಾತಾಡಿದ್ದು, ನಮ್ಮ police commissioner G P S ಅಳವಡಿಸಿದ್ದಾರೆ. ನಿನ್ನೆ ನಡೆದಂಥ ಪಟ್ಟಿಯಲ್ಲಿ ಕೆಲವೊಂದು ಜಿಲ್ಲೆಯ ಪ್ರಮುಖ ಯಾರೆಲ್ಲ ಈ ಒಂದು ಪ್ರಚೋದನಾಕಾರಿ ಭಾಷಣಗಳನ್ನು ಮಾಡ್ತಾ ಇದ್ದಾರೆ, ಯಾರು ಕೋಮುಗಲಭೆಗೆ ಸೃಷ್ಟಿಗೆ ಕಾರಣೀಭೂತರಾಗಿದ್ದಾರೆ, ಅವರದ್ದೆಲ್ಲ ಒಂದು ಪಟ್ಟಿಯನ್ನು ನಮ್ಮ ಪೊಲೀಸ್ ಅಧಿಕಾರಿಗಳು ಮಾಡಿದ್ದಕ್ಕೆ ಕೂಡ ಅವರು ಹಸ್ತಕ್ಷೇಪವನ್ನು ಮಾಡಿದ್ದಾರೆ ಈ ವಿಚಾರದಲ್ಲಿ. ನಾನು ಜಿಲ್ಲೆಗೆ ಬಂದಿದ್ದೀನಿ, ನಾನು ಭಾಷಣ ಮಾಡಿದ್ದೀನಿ, ನಾನು ಸುಹಾಸ್ ಶೆಟ್ಟಿ ಕೊಲೆಯಾದಾಗ ಬಂದು ಭಾಷಣ ಮಾಡಿದ್ದೀರಿ, ನನ್ನ ಮೇಲೆ ಯಾಕೆ ಕೇಸ್ ಹಾಕಲಿಲ್ಲ, ತಾಕತ್ತಿದ್ದರೆ ಕೇಸ್ ಹಾಕಿ ತಿಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸವಾಲನ್ನು ನಿನ್ನೆ ಅವರು ಒಡ್ಡಿದ್ದಾರೆ. ಆದರೆ ನಾವು ಹೇಳುವುದಿಷ್ಟೇ, ಇವರು ಇಷ್ಟೊಂದು ಹಿರಿತನದ ಒಂದು ಸಚಿವೆಯಾಗಿ ಇಷ್ಟು ವರ್ಷ ರಾಜಕಾರಣವನ್ನು ಮಾಡಿಕೊಂಡು ಬಂದು ಈ ಜಿಲ್ಲೆಯ ಎಲ್ಲ ವಿಷಯಗಳನ್ನು ತಿಳ್ಕೊಂಡಂಥವರು ಈ ರೀತಿ ಮಾತಾಡೋದು ಇವರು ಒಂದು ಕಾನೂನಿನ ದೃಷ್ಟಿಯಲ್ಲಿ ಸಂವಿಧಾನಬದ್ಧವಾಗಿ ಕೂಡ ಇವರು ಅರಿತಿರುವವರು. ಕೇವಲ ಒಂದು ಪಂಚಾಯತ್ ಸದಸ್ಯರು ಕೂಡ ಆ ಒಂದು ಮಟ್ಟಕ್ಕೆ ಮಾತಾಡಲಿಕ್ಕೆ ಇವತ್ತಿಲ್ಲ. ಅವರು ಕೂಡ ಒಂದು ಸಂವಿಧಾನಕ್ಕೆ ಗೌರವ ಕೊಟ್ಟು, ನಮ್ಮ ಸರ್ಕಾರಕ್ಕೆ ಗೌರವ ಕೊಟ್ಟು ಅವರು ಮಾತಾಡ್ತಾರೆ. ಆದರೆ ಇವರು ಎಲ್ಲ ವಿಚಾರಗಳನ್ನು ಕೂಡ ಗಾಳಿಗೆ ತೂರಿ ಏಕಾಏಕಿ ತಾಕತ್ತಿದ್ರೆ ಮಾಡಿ, ನಮಗೆ ಕೊಡಿ, ಶಿಕ್ಷೆಯನ್ನು ಕೊಡಿ, ನಮಗೆ ಕೇಸ್ ಹಾಕಿ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳ್ತಾ ಇದ್ದಾರೆ. ಇನ್ನೊಂದು ಮಾತು ಹೇಳಿದರು, ದಿನೇಶ್ ಗುಂಡ್ರು ಗುಂಡೂರಾವ್ರವರು ಉಸ್ತುವಾರಿ ಸಚಿವರ ಆದ್ಮೇಲೆ ಜಿಲ್ಲೆಗೆ ಬರ್ತಾ ಇಲ್ಲ, ಅವರು ನಾಲಾಯಕ್ ಸಚಿವರು ಎನ್ನುವಂತಹ ಮಾತನ್ನು ಕೂಡ ನಿನ್ನೆ ಹೇಳಿದ್ದಾರೆ. ಇವತ್ತು ನಾವು ನೀವು ನೋಡಿದಾಗೆ ದಿನೇಶ್ ಗುಂಡೂರಾವ್ರವರು ಪ್ರತಿಯೊಂದು ನಮ್ಮ ಜಿಲ್ಲೆಯ ಕಾರ್ಯಕ್ರಮಗಳಿರ್ಬೋದು, ಆದರೆ ಯಾವುದೇ ಸಂದರ್ಭಗಳು, ಪ್ರಕೃತಿ ಕೋಪದಂತಹ ಸಂದರ್ಭಗಳಿರ್ಬೋದು, ಇನ್ನೊಂದು ಗಲಾಟೆ ಆಗಿರ್ತಕ್ಕಂತಹ ಸಂದರ್ಭ, ಅಭಿವೃದ್ಧಿ ಕಾರ್ಯಗಳು ಎಲ್ಲರನ್ನು ಕೂಡ ಒಟ್ಟುಗೂಡಿಸಿಕೊಂಡು ಒಂದು ಪ್ರೀತಿ ವಿಶ್ವಾಸದಲ್ಲಿ ಹೋಗಬೇಕು ನಮ್ಮ ಜಿಲ್ಲೆ ಅಂತೇಳಿ ಅಷ್ಟು ಒಂದು ಅತ್ಯುತ್ತಮ ರೀತಿಯಲ್ಲಿ ಬೇರೆ ಜಿಲ್ಲೆಯವರಾಗಿದ್ದರೂ ಕೂಡ, ಬೇರೆ ಜಿಲ್ಲೆಯ ಶಾಸಕರಾಗಿದ್ದರೂ ಕೂಡ ಸರ್ಕಾರ ಕೊಟ್ಟಂತಹ ಒಂದು ಜವಾಬ್ದಾರಿಯನ್ನು ಇವತ್ತು ಅತ್ಯುತ್ತಮ ರೀತಿಯಲ್ಲಿ ಒಬ್ಬರು ಮಂತ್ರಿಯಾಗಿ ಅವರು ನಿಭಾಯಿಸ್ ಆರೋಗ್ಯ ಮಂತ್ರಿಗಳಾಗಿ ಇವತ್ತು ನಿಭಾಯಿಸಿಕೊಂಡು ಹೋಗ್ತಾ ಇದ್ದಾರೆ. ವಿಶ್ವಾಸವನ್ನು ಕೂಡ ಗಳಿಸಿದ್ದಾರೆ. ಇವತ್ತು ನಮ್ಮ ಜಿಲ್ಲೆಯ ಅಭಿವೃದ್ಧಿಯೇ ಸಾಕ್ಷಿ. ಬಹಳಷ್ಟು ಆರೋಗ್ಯ ಕೇಂದ್ರಗಳು, ವೆನ್ಲಾಕ್ ಆಸ್ಪತ್ರೆ, ಲೇಡಿ ಕೋಶನ್, ಪ್ರತಿಯೊಂದು ಆರೋಗ್ಯ ಕೇಂದ್ರಗಳು ಎಲ್ಲವೂ ಕೂಡ ಇವತ್ತು ಅಭಿವೃದ್ಧಿಗೊಂಡಿವೆ. ಒಬ್ಬರು ಉಸ್ತುವಾರಿ ಸಚಿವನಾಗಿ ಅತ್ಯುತ್ತಮ ರೀತಿಯಲ್ಲಿ ಅವರು ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಇವತ್ತು ನಾವು ಕಂಡವರು.
ಹಾಗಾಗಿ ಇವತ್ತು ಅವರ ಮೇಲೆ ಹೇಳುವುದು ಕೂಡ, ಇವತ್ತು ಹೇಳಿದಂತಹ ಮಾತುಗಳನ್ನು ಕೂಡ ನಾವು ಅದಕ್ಕೆ ಕೂಡ ಅವರು ಹೇಳಿದ್ದಕ್ಕೆ ನಾವು ಖಂಡಿತವಾಗಿಯೂ ಕೂಡ ಅದನ್ನು ಅವರು ಹೇಳಿದ್ದನ್ನು ನಾವು ವಿರೋಧಿಸ್ತೇವೆ. ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಸೌದಿ ಅರೇಬಿಯಾದಿಂದ, ದುಬಾಯಿಯಿಂದ, ಕೇರಳದ ಕಾಸರಗೋಡಿನಿಂದ, ಹಾಗೆ ಎಲ್ಲ ಕಡೆಯಿಂದ ಹವಾಲಾ ಹಣ ಬರ್ತಾ ಇದೆ ಎನ್ನುವಂತಹ ಮಾತನ್ನು ಕೂಡ ಹೇಳಿದ್ದಾರೆ. ಆದರೆ ಇವತ್ತು ನೇರವಾಗಿ ಅದು ಯು ಟಿ ಖಾದರ್ ಕ್ಷೇತ್ರದ ಮುಖಾಂತರ ಕೇರಳಕ್ಕೆ ಬಾರ್ಡರ್ ಇರ್ತಕ್ಕಂಥ ಕ್ಷೇತ್ರ, ಅಲ್ಲಿಂದ ಎಲ್ಲ ಕಡೆ ಹೋಗ್ತಾ ಇದೆ ಎನ್ನುವಂತಹ ಮಾತನ್ನು ಕೂಡ ನಿನ್ನೆ ಅವರು ಹೇಳಿದ್ದಾರೆ. ಆದರೆ ನಾವಿವತ್ತೊಂದು ಕೇಳ್ತೇವೆ, ಇವತ್ತು ಸೌದಿ ಅರೇಬಿಯಾದಿಂದ, ಹಾಗೆ ಕಾಸರಗೋಡಿಂದ, ಕೇರಳದಿಂದ, ದುಬಾಯಿಂದ ಇಲ್ಲಿಗೆ ಹಣ ವರ್ಗಾವಣೆ ಆಗ್ತಾ ಇದೆ, ಹವಾಲಾ ಹಣ ಬರ್ತಾ ಇದೆ ಎನ್ನುವಂಥ ಮಾತನ್ನ ಒಬ್ಬರು ಕೇಂದ್ರದ ಸಚಿವೆಯಾಗಿ ಇವರು ಹೇಳಿದ್ದಾರೆ. ಎಷ್ಟೊಂದು ಇವರ ಮಾತುಗಳು ಇದು ಅಂತ ಹೇಳಿದ್ರೆ, ಹವಾಲಾ ವಿರುದ್ಧದ ಕಾನೂನನ್ನು ನಾವು ನೋಡಬೇಕಿದ್ರೆ ಇವತ್ತು ಭಾರತದಲ್ಲಿ ಎಫ್ ಇ ಎಂ ಎ ವಿದೇಶಿ ವಿನಿಮಯ ನಿರ್ವಹಣಾ ಕಾಯ್ದೆ ಎರಡು ಸಾವಿರಕ್ಕೆ ಬಂತು. ಮತ್ತೊಂದು ಅಕ್ರಮ ಹಣಕಾಸು ವರ್ಗಾವಣೆ ತಡೆ ಕಾಯ್ದೆ. ಈ ಎರಡೂ ಕಾನೂನುಗಳು ಕೂಡ ಇವತ್ತು ನಮ್ಮ ದೇಶದಲ್ಲಿ ಜಾರಿಯಲ್ಲಿವೆ. ಇವೆರಡೂ ಕೂಡ ಕಾನೂನುಗಳ ಜಾರಿಯನ್ನ ಜಾರಿ ನಿರ್ದೇಶನಾಲಯ ಇ ಡಿ ಕೈಗೊಳ್ತದೆ. ಇದು ಗೊತ್ತಿದ್ದಂಥ ವಿಷಯ. ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರದ ಅಧೀನಕ್ಕೆ ಬರ್ತಕ್ಕಂಥ ಇ ಡಿ ಸಂಸ್ಥೆ ಇವತ್ತು ಇವರು ಹೇಳುವಂಥ ಮಾತುಗಳಿಗೆ ವಿದೇಶದಿಂದ ಬರ್ತಾ ಇದೆ ಎನ್ನುವಂತಹ ಮಾತುಗಳಿದ್ರೆ ಇವರಿಗೆ ಹಿಡಿಬೋದಲ್ಲ. ಯಾರು ಇವರಿಗೆ ಅಡ್ಡ ಕೊಟ್ಟು ಕೊಡುವವರು? ನಾವಿವತ್ತು ಶೋಭಾ ಕರಂದ್ಲಾಜೆ ಅವರಿಗೆ ಕೇಳ್ತೀವಿ, ನೀವು ಆರೋಪಗಳನ್ನೇ ಮಾಡಿಕೊಂಡು ಹೋಗುವವರು, ನೀವತ್ತು ಅಧಿಕಾರ ಸ್ಥಾನದಲ್ಲಿದ್ದೀರಿ, ಕೇಂದ್ರ ಸರ್ಕಾರ ನಿಮ್ಮ ಆಡಳಿತ ಕೈಯಲ್ಲಿದೆ, ಪ್ರಧಾನಮಂತ್ರಿಗಳಿದ್ದಾರೆ, ಇವತ್ತು ಸಚಿವರುಗಳಿದ್ದಾರೆ, ವಿದೇಶಾಂಗ ಸಚಿವರಿದ್ದಾರೆ, ಹಾಗೆ ಗೃಹ ಮಂತ್ರಿ ಎಲ್ಲರೂ ಇದ್ದಾರೆ, ಗೃಹ ಸಚಿವರಿದ್ದಾರೆ. ಹಾಗಾದ್ರೆ ನಿಮ್ಗೆ ಯಾಕೆ ಇದನ್ನೆಲ್ಲ ಹಿಡಿಲಿಕ್ಕೆ ಆಗ್ತಾ ಇಲ್ಲ? ನೀವು ಆರೋಪಗಳನ್ನೇ ಸುಮ್ಮನೆ ಮಾಡಿ ಇವತ್ತು ಜನರ ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀರಿ. ಇವತ್ತು ಯು ಟಿ ಖಾದರ್ ಅವರು ಒಬ್ಬ ಈ ರಾಜ್ಯದ ಸ್ಪೀಕರ್ ಆಗಿ ಅತ್ಯುತ್ತಮ ರೀತಿಯಲ್ಲಿ ಇವತ್ತು ರಾಜ್ಯವನ್ನ ನಿಭಾಯಿಸಿಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರನ್ನ ಒಂದು ಪ್ರೀತಿ ವಿಶ್ವಾಸದಿಂದ ಗಳಿಸ್ತಕ್ಕಂಥ ಈ ಜಿಲ್ಲೆಯ ನಮ್ಮೆಲ್ಲರ ಹೆಮ್ಮೆಯ ನಾಯಕ. ಇವತ್ತು ಅವರು ವಿಧಾನಸಭಾ ಸ್ಪೀಕರ್ ಸ್ಥಾನದಲ್ಲಿ ಇದ್ರೂ ಕೂಡ ಇವತ್ತು ಈ ಜಿಲ್ಲೆಯ ಬಗ್ಗೆ ಪ್ರತಿಯೊಂದು ವಿಚಾರದಲ್ಲಿ ಕೂಡ ಇವತ್ತು ಬಹಳಷ್ಟು ಕೆಲಸ ಕಾರ್ಯಗಳನ್ನ ಮಾಡುವಂತಹ ವ್ಯಕ್ತಿ ಇವತ್ತು ಯು ಟಿ ಖಾದರ್ ಅವರು. ಅವರು ಹೇಳ್ತಾರೆ ಅವರ ಕ್ಷೇತ್ರದ ಮುಖಾಂತರ ಇದೆಲ್ಲ ಹೋಗ್ತಾ ಇದೆ. ಆದ್ರೆ ಇವತ್ತು ಪ್ರತಿಯೊಬ್ಬರು ನಾವು ಅರ್ಥ ಮಾಡಿಕೊಳ್ಬೇಕು, ಶೋಭಾ ಕರಂದ್ಲಾಜೆಯವರ ಮಾತಿನಲ್ಲಿ ಏನಿದೆ. ಇವರು ಇವರ ಒಟ್ಟಿಗೆ ಅಧಿಕಾರವನ್ನ ಇಟ್ಟುಕೊಂಡು ಕೇಂದ್ರ ಸರ್ಕಾರ ಅಧಿಕಾರದಲ್ಲಿ ಇರುವಾಗ ಕೂಡ ಇವರು ಈ ರೀತಿಯ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಇವರು ಯಾಕೆ ಅಧಿಕಾರದಲ್ಲಿ ಇರ್ಬೇಕಾಗಾದ್ರೆ? ಇವರಿಗೆ ಅಧಿಕಾರದ ಇಳಿಬೋದಿತ್ತಲ್ಲ.
ಇವರು ರಾಜೀನಾಮೆ ಕೊಟ್ಟು ಹೊರ ಬರಲಿ. ಕೇಂದ್ರ ಸರ್ಕಾರದೊಬ್ಬರು ಸಚಿವೆಯಾಗಿ ದಕ್ಷಿಣ ಕನ್ನಡದ ಮೇಲೆ ಅಷ್ಟೊಂದು ಪ್ರೀತಿ ಇತ್ತು, ಕೇವಲ ಗೂಬೆಯನ್ನೇ ಕೂರಿಸ್ತಕ್ಕಂಥ ಇವರಿಗೆ ಯಾಕೆ ಬೇಕು ಆ ಸಚಿವ ಸ್ಥಾನ? ಇದನ್ನು ನಾವು ಕೇಳ್ತಾ ಇದ್ದೇವೆ. ಆದ್ರೆ ಒಂದೋ ಇವರು ಇದೆಲ್ಲ ಆರೋಪ ಮಾಡುವವರು ಇಷ್ಟೆಲ್ಲ ಗೊತ್ತಿದ್ದವರಿಗೆ ಮಡಿಕೇರಿಗೆ ಹೋಗ್ತಾ ಇದೆ, ಕಾಸರಗೋಡಿಂದ ಮಂಗಳೂರಿಗೆ ಬರ್ತಾ ಇದೆ, ಅಲ್ಲಿ ಇಲ್ಲಿ ಹೋಗ್ತಾ ಇದೆ, ಇಡೀ ನಮ್ಮ ಜಿಲ್ಲೆಯಲ್ಲಿ ದೇಶವ್ಯಾಪ್ತಿ ಇವತ್ತು ಡ್ರಗ್ಸ್ ಜಾಲ ನಡೀತಾ ಇದೆ. ಇದೆಲ್ಲವೂ ಕೂಡ ನಡೀತಿರುವಾಗ ಇವ್ರಿಗೆ ಯಾಕೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ? ಇದನ್ನ ಇನ್ನೊಬ್ಬರ ಮೇಲೆ ಇವರು ಗೂಬೆ ಕೂರಿಸ್ತಾ ಇದ್ದಾರಲ್ಲ. ಅವರು ಜನಸಾಮಾನ್ಯರು ಹೇಳಿ ಸರಿ, ನಾವು ಒಪ್ತೇವೆ, ಸರ್ಕಾರದ ಮೇಲೆ, ರಾಜ್ಯ ಸರ್ಕಾರದ ಮೇಲೆ, ಕೇಂದ್ರ ಸರ್ಕಾರದ ಮೇಲೆ ಹೇಳ್ಬೋದು. ಆದರೆ ಅಧಿಕಾರದಲ್ಲಿದ್ದವರು ಇಂತಹ ಮಾತುಗಳನ್ನು ಹೇಳ್ತಾರೆ ಅಂತ ಹೇಳಿದ್ರೆ ಇದು ಯಾವ ನ್ಯಾಯ ಅಂತೇಳಿ ನಾವು ಅವರಿಗೆ ಕೇಳ್ತಾ ಇದ್ದೇವೆ. ಮತ್ತು ಒಂದು ವಿಷಯವನ್ನ ಹೇಳಿದರು, ಇವತ್ತು ನಮ್ಮ ಗ್ಯಾರಂಟಿ ಯೋಜನೆ, ಇವತ್ತು ನಮ್ಮ ರಾಜ್ಯದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳು ಬಹಳಷ್ಟು ಫಲಪ್ರದವಾಗಿ ಯಶಸ್ವಿಯಾಗಿ ಇವತ್ತು ಕಾರ್ಯನಿರ್ವಹಿಸ್ತಾ ಇದೆ. ಎಷ್ಟೊಂದು ಮನೆಗಳು ಇವತ್ತು ಇದರಿಂದ ಬೆಳಗಿದೆ. ಅದನ್ನು ಕೂಡ ಹೇಳಿದರು ಡಿ ಕೆ ಶಿವಕುಮಾರ್ ಅವರು. ಈ ರೀತಿ ಮೊನ್ನೆ ಅವರು ಹೇಳಿದ್ದೇನು, ಇವತ್ತು ಪಂಚ ಗ್ಯಾರಂಟಿ ಯೋಜನೆಗಳು ಕೊಡ್ತಾ ಇದೆ, ದಕ್ಷಿಣ ಕನ್ನಡ ಜಿಲ್ಲೆಯವರಿಗೂ ಕೂಡ ಇದು ಪ್ರಯೋಜನಕಾರಿಯಾಗಿದೆ ಅಂತ ಮಾತನ್ನ ಹೇಳಿದ್ದಾರೆ. ಸತ್ಯ, ಇಡೀ ರಾಜ್ಯದ ಜನರಿಗೆ ಇದು ಯಾವುದೇ ಪಕ್ಷ ಭೇದ ಜಾತಿ ಭೇದವಿಲ್ಲದೆ ಪಂಚ ಗ್ಯಾರಂಟಿ ಯೋಜನೆಗಳು ಇವತ್ತು ಪ್ರತಿಯೊಬ್ಬರ ಮನೆ ಬೆಳಗಲಿಕ್ಕೆ ಇದು ಕಾರಣ ಆಗಿದೆ. ಇದನ್ನು ಜನರೇ ಒಪ್ತಾ ಇದ್ದಾರೆ. ಇವರು ಹೇಳ್ತಾ ಇದ್ದಾರೆ ಇವತ್ತು ಪಂಚ ಗ್ಯಾರಂಟಿ ಯೋಜನೆ ಸುಳ್ಳು, ಇದರಿಂದ ಏನೂ ಆಗ್ತಾ ಇಲ್ಲ, ನಾವು ಟ್ಯಾಕ್ಸ್ ಕಟ್ತಾ ಇದ್ದೇವೆ. ಸರಿಯಪ್ಪ, ಇವರು ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಈಗ ಯಾಕೆ ಇವರಿಂದ ಮಾಡ್ಲಿಕ್ಕೆ ಆಗ್ಲಿಲ್ಲ? ಇವರ ಅಧಿಕಾರಿಗಳು ಯಾಕೆ ಇವರಿಗೆ ಮಾಡ್ ಮಾಡ್ಲಿಲ್ಲ? ಇವತ್ತು ನಮ್ಮ ಸರ್ಕಾರ ಇಷ್ಟೊಳ್ಳೆ ಯೋಜನೆಗಳನ್ನ ಜನರಿಗೆ ಕೊಡುವಾಗ ಇವರೊಂದು ಮಹಿಳೆಯಾಗಿದ್ದುಕೊಂಡು ಇದು ಕೊಟ್ಟಂತಹ ಯೋಜನೆ ಮಹಿಳೆಯರಿಗೆ, ಮಹಿಳೆಯರ ಕಷ್ಟ ಕಾರ್ಪಣ್ಯಗಳನ್ನ ನೀಗಿಸ್ಲಿಕ್ಕೆ ಈ ಯೋಜನೆ ಕೊಟ್ಟಿದ್ದಾರೆ. ಅಂತ ಇವರು ಮಹಿಳೆಯರಿಗೆ ಕೊಟ್ಟಂತಹ ಯೋಜನೆ ಇಷ್ಟೊಂದು ಟೀಕಿಸುವುದು ಅದು ಸುಳ್ಳು, ಆ ಯೋಜನೆಯಿಂದ ಏನು ಪ್ರಯೋಜನ ಆಗಿಲ್ಲ ಅಂತ ಹೇಳುವಂತ ಶೋಭಾ ಕರಂದ್ಲಾಜೆ ಅವರಿಗೆ ನಾನು ಒಂದು ಪ್ರಶ್ನೆಯನ್ನು ಹಾಕ್ತೇವೆ. ನಿಮ್ಮದೇ ಊರಿನ ಚಾರ್ವಾಕ, ಬೇರೆ ಬೇಡ, ನಿಮ್ಮ ಊರಿನ ಒಂದು ಚಾರ್ವಾಕ ಗ್ರಾಮದಲ್ಲಿ ನೀವು ಸರ್ವೆ ಮಾಡಿಸಿ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಪಡೀತಕ್ಕಂಥ ಮಹಿಳೆಯರು ಎಷ್ಟಿದ್ದಾರೆ, ಎಷ್ಟು ಜನ ತಗೊಳ್ತಾರೆ ತಮ್ಮ ಗ್ರಾಮದಲ್ಲಿ, ನೀವು ಬೇಕಾದ್ರೆ ಸರ್ವೆ ಮಾಡಿಸಿ ತಮ್ಮ ಕಾರ್ಯಕರ್ತರಿಂದ ಎಷ್ಟೊಂದು ಇದರಿಂದ ಪ್ರಯೋಜನ ಪಡೆದಿದ್ದಾರೆ ಅನ್ನೋದನ್ನ ತಾವು ಹೇಳಿ, ತಾವು ಸರ್ಕಾರಕ್ಕೆ ಹೇಳಿ, ಜನರಿಗೆ ಹೇಳಿ. ಎಲ್ಲೋ ಕೂತು ಒಂದು ಭಾಷಣ ಮಾಡಿಕೊಂಡು ನಿಮ್ಗೆ ಈಗ ದುಡ್ಡಾಗಿರ್ಬೋದು, ನೀವು ಕೂಡ ಮೊದ್ಲು ಹೇಗಿದ್ರಿ, ನೀವು ಮೊದ್ಲು ಯಾವ ಇದ್ರಲ್ಲಿದ್ರಿ, ಈಗ ನೀವು ಕೋಟ್ಯಾಧೀಶರಾಗಿರ್ಬೋದು. ಆದ್ರೆ ಹೇಳುವಾಗ ನಾವು ಇನ್ನೊಬ್ಬರ ಸರ್ಕಾರದ ಒಬ್ರು ಸಚಿವೆಯಾಗಿ ಕಷ್ಟ ಕಾರ್ಪಣ್ಯಕ್ಕೆ ಸರ್ಕಾರ ಸ್ಪಂದಿಸುವಾಗ ನೀವು ಇದನ್ನು ಸ್ವಾಗತಿಸಬೇಕು. ಮಹಿಳೆಯರಿಗೆ ಸರ್ಕಾರ ಕೊಟ್ಟಂತಹ ಕಾರ್ಯಕ್ರಮವನ್ನ ನೀವು ಸ್ವಾಗತಿಸಬೇಕು. ಅದು ಬಿಟ್ಟು ಇದನ್ನು ಯಾಕೆ ಕೊಟ್ಟದ್ದು ಅಂತ ಹೇಳುವವರು ನೀವು ಯಾಕೆ ಈಗ ಬೇರೆ ಬೇರೆ ನಿಮ್ಮ ರಾಜ್ಯಗಳಲ್ಲಿ ಚುನಾವಣೆ ಬರುವಾಗ ಹೇಳ್ತೀರಿ ಯೋಜನೆಗಳನ್ನ ಕೊಡ್ತೇವೆ, ಗ್ಯಾರಂಟಿಗಳನ್ನ ಕೊಡ್ತೇವೆ?
ನೀವು ಹೇಳಿ, ನಿಮಗೆ ನಂಬಿಕೆ ಇಲ್ಲಲ್ಲ ಇದರ ಮೇಲೆ, ವಿಶ್ವಾಸ ಇಲ್ಲದವರು ಯಾಕೆ ನೀವೀಗ ಹೇಳ್ತಾ ಇದ್ದೀರಿ? ಇದು ಕೂಡ ನಮ್ಮ ಪ್ರಶ್ನೆ. ಆದರೆ ಇವತ್ತು ಆರೋಪ ಮಾಡುವುದು ಸರ್ ಒಬ್ಬರು ಅಲ್ಲ. ಇಂತಹ ಸಂದರ್ಭದಲ್ಲಿ ಇವರಿಗೆ ತನ್ನ ಜಿಲ್ಲೆಯ ಮೇಲೆ ಪ್ರೀತಿ ಇದ್ರೆ, ಇವರು ಈ ಜಿಲ್ಲೆಯೊಬ್ಬರು ಮಗಳಾಗಿದ್ರೆ, ಈ ಜಿಲ್ಲೆಯಿಂದ ಒಂದು ಓಟನ್ನ ಪಡೆದು ಮೇಲೆ ಹೋಗಿದ್ರೆ, ಈ ಜಿಲ್ಲೆಯವರ ಒಂದು ವಿಶ್ವಾಸವನ್ನ ಗಳಿಸಿದ್ರೆ, ಇಂತಹ ಒಂದು ಸಂದರ್ಭ, ಸೂಕ್ಷ್ಮ ಸಂದರ್ಭದಲ್ಲೆಲ್ಲ ಒಂದು ಬಂದು ನಿಂತು ಜನರಿಗೆ ಇವರು ವಿಶ್ವಾಸವನ್ನ ವಿಶ್ವಾಸದ ಮಾತುಗಳನ್ನ ಆಡಬೇಕು. ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ಕೊಂಡೊಯ್ಯುವಂತಹ ಒಂದು ಮಾತುಗಳನ್ನ ಸರ್ಕಾರಕ್ಕೆ ಬೆಂಬಲವಾಗಿ ನಿಲ್ಬೇಕಾದವರು ಇವರು ಇವತ್ತು ಈ ರೀತಿಯ ಮಾತುಗಳನ್ನು ಆಡ್ತಾರೆ ಅಂತ ಹೇಳಿದ್ರೆ ನಿಜವಾಗಿ ಕೂಡ ನಮಗೆ ಇಂತಹ ಅವರ ಮಾತುಗಳು ಇಡೀ ಒಂದು ಜನ ಸಮುದಾಯಕ್ಕೆ, ಮಹಿಳೆಯರಿಗೆ ವಿಶೇಷವಾಗಿ ತುಂಬ ನೋವನ್ನು ತಂದಿದೆ ಅಂತೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.